ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ರಾಜ್ಯದಲ್ಲಿ ಎರಡನೇ ಹಂತದ ಮತದಾನ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಮೇ ಏಳರಂದು ಮಂಗಳವಾರ ನಡೆಯಿತು. ಅಂದಾಗೆ ಬೆಣ್ಣೆ ನಗರಿ ದಾವಣಗೆರೆ ಜಿಲ್ಲೆಯಲ್ಲಿ ಮತದಾನ ಶಾಂತಿಯುತವಾಗಿ ನಡೆಯಿತು. ಅಂದಹಾಗೆ jagalur ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಇನ್ನೂರ ಅರವತ್ಮೂರು ಮತಗಟ್ಟೆ ಕೇಂದ್ರಗಳಲ್ಲಿ ಶಾಂತಿಯುತವಾಗಿ ಮತದಾನ ನಡೆದಿದ್ದು, ಎಪ್ಪತ್ತೇಳು ಪಾಯಿಂಟ್ ಮೂರು ಏಳು ಪರ್ಸೆಂಟ್ ಮತದಾನ ನಡೆದಿದೆ. ಇನ್ನು ಮತಗಟ್ಟೆ ಕೇಂದ್ರಗಳಲ್ಲಿ ವೃದ್ಧರು ತಮ್ಮ ಹಕ್ಕನ್ನು ಚಲಾಯಿಸುವ ಮೂಲಕ ಪ್ರಜಾಪ್ರಭುತ್ವದ ಹಬ್ಬ ಯಶಸ್ವಿಗೊಳಿಸಿದ್ದಾರೆ. ಇನ್ನು ಮತಗಟ್ಟೆ ಕೇಂದ್ರಗಳಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ಮತದಾನ ಆರಂಭವಾಗಿ ಸಂಜೆ ಆರು ಗಂಟೆವರೆಗೆ ಮತದಾನ ನಡೆಸಲಾಯಿತು. ಇನ್ನು ಮತದಾನ ಆರಂಭಕ್ಕೂ ಮುನ್ನ ಮಾಕ್ ಪೋಲ್ ಸಂದರ್ಭದಲ್ಲಿ ಐದು ಮತಗಟ್ಟೆ ಕೇಂದ್ರಗಳಲ್ಲಿ ಮತಯಂತ್ರಗಳು ತಾಂತ್ರಿಕ ಸಮಸ್ಯೆ ಕಾಣಿಸಿಕೊಂಡಿದ್ದು, ಸ್ಥಳಕ್ಕೆ ಚುನಾವಣಾ ಎಆರ್ಒ ಅಧಿಕಾರಿ ಸಿದ್ದರಾಮ ಮಡಿಹಾಳ ಭೇಟಿ ನೀಡಿ ಪರಿಶೀಲಿಸಿ ಸಮಸ್ಯೆ ಬಗೆಹರಿಸಿದ್ದಾರೆ. ಇನ್ನು ವಿಶೇಷವಾಗಿ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊರಕೆರೆಯ ಮತಗಟ್ಟೆ ಕೇಂದ್ರದಲ್ಲಿ ವಿಕಲಚೇತನ ಸ್ನೇಹಿ ಮತಗಟ್ಟೆ ಕೇಂದ್ರ ತೆರೆಯಲಾಗಿದ್ದು, ವೃದ್ಧರು ವಿಕಲಚೇತನರು ಮತಗಟ್ಟೆ ಕೇಂದ್ರಕ್ಕೆ ಆಗಮಿಸಿ ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ.
ಇಲ್ಲದ ಮಟ್ಟ ಸುಮ್ಮನೆ ಏನು ಅರ್ಥದ.
ಇತ್ತ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂತೆಪೇಟೆಯಲ್ಲಿ ಮಹಿಳೆಯರಿಗೆ ವಿಶೇಷವಾಗಿ ಸಖಿ ಬೂತ್ ತೆರೆಯಲಾಗಿದ್ದು, ಪಿಂಕ್ ಬಣ್ಣದಿಂದ ಬಣ್ಣ ಬಣ್ಣದ ಬೆಲೂನ್ಗಳಿಂದ ಅಲಂಕರಿಸುವ ಮೂಲಕ ವಿಶೇಷವಾಗಿ ಮಹಿಳಾ ಸಿಬ್ಬಂದಿಗಳು ಪಿಂಕ್ ಸ್ಯಾರಿ ತೊಟ್ಟು ಕರ್ತವ್ಯ ನಿರ್ವಹಿಸುವ ಮೂಲಕ ಮತಗಟ್ಟೆ ಕೇಂದ್ರಕ್ಕೆ ಮೆರುಗನ್ನು ತಂದುಕೊಟ್ಟಿದ್ದಾರೆ.
ಇಲ್ಲಿ ಸಖಿ ಕೇಂದ್ರ ಅಂತ ಚುನಾವಣೆ ಕೇಂದ್ರ ಕೇಂದ್ರದಲ್ಲಿ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಮಹಿಳೆಯರಿಗೆ ಒಂದು ಆ, ವಿಶೇಷವಾದ ಅನುಭವನ ಕೊಡುತ್ತೆ. ಆ, ಯ- ಇಲ್ಲಿ ಬಂದ ತಕ್ಷಣ ನಮ್ಗೆ ಯಾವ ಥರ ಅನುಭವ ಕೊಡ್ತು ಅಂದರೆ, ನಾವೇ ಏನೋ ಸ್ಪೆಷಲ್ ಏನೋ, ನಾವು ಒಂದು ವಿಶೇಷ ಏನೋ ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿದೆ. ಮಹಿಳೆಯರಿಗೆಲ್ಲ ಈ ಥರ ಅರೇಂಜ್ಮೆಂಟ್ ಮಾಡಿರೋದು ಒಂಥರ ಚೆನ್ನಾಗಿ ಅನಿಸುತ್ತೆ.
ಮತ್ತೊಂದೆಡೆ ಪಟ್ಟಣದ ನೆಹರು ರಸ್ತೆಯಲ್ಲಿರುವ ಸರ್ಕಾರಿ ಉರ್ದು ಶಾಲೆಯಲ್ಲಿ ಯುವಜನ ನಿರ್ವಹಣೆಯ ಮತಗಟ್ಟೆ ಕೇಂದ್ರ ತೆರೆಯಲಾಗಿದ್ದು, ಹಳದಿ ಬಣ್ಣದ ಬೆಲೂನ್ಗಳಿಂದ ಮತಗಟ್ಟೆಯನ್ನು ಅಲಂಕರಿಸುವ ಮೂಲಕ ವಿಶೇಷವಾಗಿ ಮತಗಟ್ಟೆ ಕೇಂದ್ರ ತೆರೆಯಲಾಗಿತ್ತು.
ಹಾಂ, ಸರಿ.
ಅಂತ ಈ ಸಲ ತುಂಬ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿದ್ದಾರೆ. ವೋಟ್ ಹಾಕೋದ್ ರೂಮ್ ಕೂಡ ಯೆಲ್ಲೋ ಕಲರಿಂದ ತುಂಬ ಡಿಸೈನ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ಬಲೂನ್ ಎಲ್ಲ ಹಾಕಿ ಡೆಕೋರೇಷನ್ ಮಾಡಿದ್ದಾರೆ. ವೋಟ್ ಹಾಕೋಕ್ಕೂ ತುಂಬ ಖುಷಿ ಆಗ್ತೈತೆ. ಲಾಸ್ಟ್ ಟೈಮ್ಗಿಂತ ಈ ಈ ಸಲ ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಯೆಲ್ಲೋ ಕಲರಿಂದ ಎಲ್ಲ ಡೆಕೋರೇಷನ್ ಮಾಡಿ ಪ್ರಿಪ್ರೇಷನ್ ಮಾಡಿದ್ದಾರೆ. ಚೆನ್ನಾಗಿದೆ. ಎರಡನೇ ಬಾರಿ ನಾನು ಈ ಸಲ ವೋಟ್ ಹಾಕ್ತಿರೋದು.
ಲಾಸ್ಟ್ ಟೈಮು ಈ ಥರ ಎಲ್ಲ ಇರಲಿಲ್ಲ, ಈ ಸಲ ತುಂಬ ಚೆನ್ನಾಗಿ ಅಟ್ರಾಕ್ಟಿವ್ ಆಗೋ ಥರ ಮಾಡಿದ್ದಾರೆ.
ಇತ್ತ ದೇಹ ಆಧಾರಿತ ಮತಗಟ್ಟೆ ಕೇಂದ್ರ ಮುಸ್ಟೂರಿನಲ್ಲಿ ಕೃಷಿ ಹಾಗೂ ಜಲಾನಯನ ಇಲಾಖೆ ವತಿಯಿಂದ ಮಾದರಿ ಜಲಾನಯನ ಪ್ರಾತ್ಯಕ್ಷಿಕೆಯನ್ನು ಏರ್ಪಡಿಸಲಾಗಿತ್ತು. ಮತ್ತೊಂದೆಡೆ ತಾಲೂಕಿನ ಗೌರಿಪುರ ಹೊಸೂರಿನಲ್ಲಿ ವಾಸಿಗಳು ಮನೆ ಹಕ್ಕುಪತ್ರ ನೀಡುವಂತೆ ಆಗ್ರಹಿಸಿ ಮತದಾನ ಬಹಿಷ್ಕರಿಸಲಾಗಿದ್ದು, ಮತದಾನ ಬಹಿಷ್ಕರಿಸಿದ ಹಿನ್ನೆಲೆ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಮುಂಬರುವ ದಿನಗಳಲ್ಲಿ ಹಕ್ಕುಪತ್ರ ನೀಡಿ ತಮ್ಮ ಬೇಡಿಕೆಯನ್ನು ಈಡೇರಿಸಲಾಗುವುದು ಎಂದು ಭರವಸೆ ನೀಡಿ ಮತದಾನ ಬಹಿಷ್ಕಾರ ಹಿಂಪಡೆಯುವಂತೆ ಮನವೊಲಿಸಿ ಮತದಾನ ಮಾಡಿಸಲಾಯಿತು.
ಆಲ್ರೆಡಿ ನಿವೇಶನ ಮಂಜೂರು ಮಾಡ್ಬೇಕಾದ್ರೆ ಮನೆ ಕಟ್ಟೋದ್ರಿಂದ ಇದೊಂದು ವಿಚಾರದಲ್ಲೇ ಈಗ ಈ ಗ್ರಾಮದಲ್ಲಿ ಏನ್ ಮನೆ ಕಟ್ಟಿದಾರೋ ಅವ್ರು ಯಾರ್ಯಾರು ಯಾರ್ಯಾರ ಜಾಗದಲ್ಲಿ ಕಟ್ಟಿದಾರೋ ಅದನ್ನೊಂದು ಸಮೀಕ್ಷೆ ಮಾಡಿ ಒಂದು ಸ್ಕೆಚ್ ರೆಡಿ ಮಾಡ್ಕೊಂಡು ಫಲಾನುಭವಿ ಪಟ್ಟಿ ಮಾಡ್ಕೊಂಡು ತದನಂತರ ಕೋಡ್ ಆಫ್ ಕಂಡಕ್ಟ್ ಮುಗಿದ ತಕ್ಷಣ ನಮ್ಮ ನಿವೇಶನ ಮಂಜೂರು ಮಾಡ್ಬೇಕಾದ್ರೆ ಏನ್ ಕಾನೂನು ಅವಕಾಶ ಇದೆಯೋ ಅದರ ಕ್ರಮ ವಹಿಸ್ಬೇಕು ಅಂತ ವಿಚಾರ ಹೇಳಿದ್ರು. ಸೊ ಆ ನಂತರ ತದನಂತರ ಸೈಟ್ ಮಂಜೂರು ಆದ್ಮೇಲೆ ಹಕ್ಕುಪತ್ರ ಇಲ್ಲಿ ನಮ್ಮ ಅಧಿಕಾರಿಗಳ ತಂಡ ಪಿ ಡಿ ಅವ್ರಿಗೆ ಭೇಟಿ ಮಾಡಿ ಇಲ್ಲಿ ಈ ಒಂದು ಗ್ರಾಮದಲ್ಲಿ ಏನು ನಿರ್ಮಾಣ ಮಾಡಿದಾರೋ ಮನೆಗಳು ಯಾರ್ಯಾರು ವಾಸ ಇದ್ದಾರೋ ಅದೆಲ್ಲ ಸಮೀಕ್ಷೆ ಮಾಡಿ ಸರ್ವೆ ಸ್ಕೆಚ್ ಮಾಡಿ ಪಟ್ಟಿ ಮಾಡಿ ಇಟ್ಕೊಂಡಿದೆ. ನಂತರ ನಾವು ಚುನಾವಣಾ ನೀತಿ ಸಂಹಿತೆ ಕೋಡ್ ಆಫ್ ಕಂಡಕ್ಟ್ ಮುಗಿದ ನಂತರ ಈ ಒಂದು ಗ್ರಾಮಕ್ಕೆ ನಿವೇಶನ ಮಂಜೂರು ಮಾಡ್ಬೇಕಾದ್ರೆ ನಮ್ಮಲ್ಲಿ ಏನು ಕಾನೂನು ಪ್ರಕಾರ ನಿವೇಶನ ಮಂಜೂರು ಮಾಡೋಕೆ ಅವಕಾಶ ಇದೆಯೋ ಆ ಪ್ರಕಾರ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪ್ರಸ್ತಾವನೆ ಕಳಿಸಿ ಅಲ್ಲಿಂದ ಅನುಮೋದನೆ ತಗೊಂಡು ಈ ಒಂದು ಗ್ರಾಮಕ್ಕೆ ನಿವೇಶನ ರೈತರಿಗೆ ಕಾನೂನು ಪ್ರಕಾರ ಏನ್ ನಿವೇಶನ ಮಂಜೂರು ಮಾಡಬೇಕು ಅದು ನಾವು ಕ್ರಮ ವಹಿಸ್ತೀವಿ. ಇದು ಜೂನ್ ಮೂವತ್ತರೊಳಗೆ ಆದಷ್ಟು ಕ್ರಮ ವಹಿಸೋದಂತ ಗ್ಯಾರಂಟಿ. ನೀವು ನಾವು ಕಾನೂನು ಪ್ರಕಾರ ಏನ್ ನಿವೇಶನ ಮಂಜೂರು ಮಾಡಬೇಕು ಅದು ಇನ್ನು ಗ್ರಾಮಕ್ಕೆ ಅನುಕೂಲ ಆಗೋ ರೀತಿ ನಾವು ಕ್ರಮ ಮೂವತ್ತು ದಿನಗಳ ಲೆಕ್ಕಪತ್ರ ಕೊಡ್ತೀವಿ ಅಂತ ನಿಮ್ ಭರವಸೆ. ಹೌದು, ಮೂವತ್ತರೊಳಗಡೆ. ಅದನ್ನೇ ನಮ್ಮ ಮೂವತ್ತರೊಳಗಡೆ ಈ ಒಂದು ಗ್ರಾಮಕ್ಕೆ ನಿವೇಶನ ಮಂಜೂರು ಮಾಡೋ ವಿಚಾರ ಬಗ್ಗೆ ನಾವು ಕ್ರಮ ವಹಿಸ್ತೀವಿ.
ಜೂನ್ ಮೂವತ್ತೊಳಗೆ,
ಹೌದು, ಜೂನ್ ಮೂವತ್ತರೊಳಗಡೆ, ಜೂನ್ ಮೂವತ್ತು ನಿವೇಶನ ಮಂಜೂರು ಮಾಡಬೇಕು.
ಮೇ ಮೂವತ್ತಲ್ಲ, ಜೂನ್ ಮೂವತ್ತು ಅಂತ ನೋಡಪ್ಪ.
ನಮ್ಮ ನಿವಾಸರು ಏನು ಅವಕಾಶ ಇದೆಯೋ ಆ ಪ್ರಕಾರ ಕ್ರಮ ವಹಿಸಿ ಮಂಜೂರು ಮಾಡ.
ಅದೇ ಒಟ್ಟು ನಿಮ್ ಕಾನೂನು ಕ್ರಮ ಜೂನ್ ಮೂವತ್ತರೊಳಗೆ ಮಾಡ್ತೀರಿ.
ಒಟ್ನಲ್ಲಿ ತಾಲೂಕಿನಲ್ಲಿ ಶಾಂತಿಯುತವಾಗಿ ಮತದಾನ ನಡೆಸಲಾಯಿತು.